ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಶುರು ಮಾಡೋಣ. ಇವತ್ತು ನಾನು ನನ್ನ ಲಾಗಲ್ಲಿ ಮೆಣಸಿನ ಸಾರು ಅಥವಾ ಪೆಪ್ಪರ್ ರಸಂ ಹೇಗೆ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ, ಬನ್ನಿ. ಸೊ ನೋಡಿ, ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು, ಸ್ವಲ್ಪ ಬೆಳ್ಳುಳ್ಳಿ, ಎರಡೇ ಎರಡು ಒಣಮೆಣ್ಸಿನ್ಕಾಯಿ, ಜೀರಿಗೆ, ಮೆಣಸು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಮೆಣಸು ಇಲ್ಲಿ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಅಂತಲೇ ಹೇಳ್ಬೋದು. ಹಾಗೆ ಬನ್ನಿ, ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ, ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ, ಎರಡು ಒಣಮೆಣ್ಸಿನ್ಕಾಯಿ, ಅದ್ರ ಜೊತೆಗೆ ಆಗಲೇ ತೋರಿಸ್ದಂಗೆ ಬೆಳ್ಳುಳ್ಳಿ ಹೆಸಲು ಇಷ್ಟೇ ಇಷ್ಟು ಹಾಕ್ಕೊಂಡಿದ್ದೀನಿ, ನೀವು ಸಹ ಅಷ್ಟೇ ಹಾಕ್ಕೊಳ್ಳಿ. ಹಾಗೆ ಜೀರಿಗೆ ಮತ್ತು ಪೆಪ್ಪರ್ನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಈ ಶೀತ ಅಥವಾ ಕೆಮ್ಮಾದಾಗ ಇದನ್ನು ಮಾಡಿ ಕುಡಿದ್ಬಿಟ್ರೆ ಅಂತೂ ಸಖತ್ತಾಗಿ ಆದಷ್ಟು ಬೇಗನೆ ಏನಂತಾರೆ, ನೆಗಡಿ ಆಗಿರ್ಬೋದು ಅಥವಾ ಕೆಮ್ಮಾಗಿರ್ಬೋದು ಹೋಗುತ್ತೆ. ನಾನು ಲೈಟಾಗಿ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಟೊಮೊಟೊ ತೊಗೊಂಡಿದ್ದೆ, ಅದರಲ್ಲಿ ಅರ್ಧ ಟೊಮೊಟೊ ಇಲ್ಲಿ ಗ್ರೈಂಡಿಗೆ ತೊಗೋತಾ ಇದ್ದೀನಿ. ಸೊ ಇನ್ನು ಅರ್ಧ ಟೊಮೊಟೊ ಯಾಕೆ ಅನ್ನೋದನ್ನು ಮುಂದೆ ತಿಳಿಸ್ತೀನಿ, ಪೂರ್ತಿ ವಿಡಿಯೋ ನೋಡಿ, ಓಕೆನಾ? ಸೊ ನೋಡಿ, ಈಗ ಅರ್ಧ ಟೊಮೊಟೊನ ಇಲ್ಲಿ ಗ್ರೈಂಡ್ ಮಾಡ್ತಾ ಇದ್ದೀನಿ. ಸೊ ತುಂಬಾ ಟೇಸ್ಟಿಯಾಗಿರುತ್ತೆ. ಆ ಮುದ್ದೆ ರೀತಿ ಅನ್ನ ಮಾಡ್ಕೋಬೇಕು. ಉದ್ರುದ್ರು ಅನ್ನೋದಕ್ಕಿಂತ ಇಲ್ಲಿ ಮುದ್ದೆ ಅನ್ನ ಮಾಡಿಕೊಂಡು ನಾವು ಈ ಒಂದು ರಸಂ ಜೊತೆ ಊಟ ಮಾಡ್ತಾಯಿದ್ರೆ ಅಥವಾ ಈ ಒಂದು ಮೆಣಸಿನ ಸಾರು ಜೊತೆ ಊಟ ಮಾಡ್ತಾಯಿದ್ರೆ ನಿಜವಾಗ್ಲೂ ಅದ್ಭುತವಾಗಿರುತ್ತೆ. ಒಂದು ಸತಿ ನೀವು ಇದನ್ನು ಟ್ರೈ ಮಾಡಿ ಹೇಗಿರುತ್ತೆ ಅನ್ನೋದನ್ನು ನನಗೆ ತಿಳಿಸ್ಕೊಡಿ. ಸೊ ಇಷ್ಟೆಲ್ಲ ಹಾಕಿ ಈಗ ಗ್ರೈಂಡ್ ಮಾಡಬೇಕು. ಇಷ್ಟೇ ಇದರ ಒಂದು ಪದಾರ್ಥಗಳು, ಇಷ್ಟೇ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಅಂತಲೂ ಸಹ ಹೇಳ್ಬೋದು. ಸೊ ನೋಡಿ, ಈ ರೀತಿ ಚೆನ್ನಾಗಿ ಗ್ರೈಂಡ್ ಮಾಡಬೇಕು. ಸ್ವಲ್ಪನೂ ನಾನು ನೀರು ಹಾಕಿಲ್ಲ, ಟೊಮೊಟೊ ಅಲ್ಲೇ ನೀರು ಬಿಟ್ಕೊಳ್ಳುತ್ತಲ್ವ, ಆ ನೀರೇ ಸಾಕು. ನೀವು ಸಹ ನೀರು ಹಾಕ್ಕೊಳ್ಳೋಕ್ಕೆ ಹೋಗಬೇಡಿ. ಈ ರೀತಿ ಗ್ರೈಂಡ್ ಮಾಡ್ಕೊಂಡ ನಂತರ ಈಗ ಇದನ್ನು ನಾವು ಒಗ್ಗರಣೆ ಕೊಡಬೇಕು. ಸೊ ಆ ಒಗ್ಗರಣೆ ಕೊಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಮೊದಲನೇ ಬಾರಿಗೆ ನೋಡ್ತಾ ಇದ್ದೀರಾ, ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಬಟನ್ನ ಪ್ರೆಸ್ ಮಾಡಿ. ನಾನು ಹಾಕುವಂತಹ ವೀಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆಗ ನೀವು ನನ್ನ ವೀಡಿಯೋನ ನೋಡ್ಬೋದು. ಸೊ ನೋಡಿ, ಯಾವ ರೀತಿ ತರ್ತರಿಯಾಗಿ ಕಾಣ್ತಿದೆ ಅಲ್ವಾ? ಸೊ ನೋಡಿ, ಇಷ್ಟೇನಾ ಮಸಾಲೆ ಅಂತ ಅಂದ್ಕೊಂಬಿಡಿ. ಇಷ್ಟು ಮಸಾಲೆನೇ ಎಷ್ಟು ಸಾರು ಕೊಡುತ್ತೆ ಅನ್ನೋದನ್ನು ಮುಂದೆ ತಿಳಿಸ್ಕೊಡ್ತೀನಿ, ನೋಡ್ತಾ ಇರಿ. ನೋಡಿ, ಈ ರೀತಿ ಸ್ವಲ್ಪ ತರ್ತರಿಯಾಗಿ ರುಬ್ಕೋಬೇಕು. ಇದು ಒಗ್ಗರಣೆಗೆ ನಾನು ರೆಡಿ ಮಾಡ್ಕೊಂಡಿರೋವಂಥದ್ದು. ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೀನಿ, ಹಾಗೆ ಒಂದೆರಡು ಮೂರು ಮೆಣಸಿನ್ಕಾಯಿನ ಮುರಿದಿಟ್ಕೊಂಡಿದ್ದೀನಿ, ಕರಿಬೇವು, ಅರ್ಧ ಟೊಮಾಟೊ. ಹಾಗಿದ್ರೆ ಬನ್ನಿ, ಮೆಣಸಿನ ಸಾರು ಒಗ್ಗರಣೆ ಕೊಟ್ಟೇ ಬಿಡೋಣ. ಸೊ ನೋಡಿ, ಈಗ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕಿದ್ಮೇಲೆ ಸ್ವಲ್ಪ ಸಾಸಿವೆ, ಸಾಸಿವೆ ಚಟ್ಪಟ ಅಂದಮೇಲೆ ಗೊತ್ತಿದೆ ಅಲ್ವಾ ಎಲ್ರಿಗೂ, ಕರಿಬೇವನ್ನ ಹಾಕಬೇಕು, ಬೆಳ್ಳುಳ್ಳಿ ಹಾಕಬೇಕು, ಹಾಗೆ ಒಣಮೆಣ್ಸಿನ ಹಾಕಿ ಫ್ರೈ ಮಾಡೋದು.
ಸೊ ಇಷ್ಟೇ ಈ ಒಂದು ರಸಂ ವಿಷಯ. ಬೇಗನೆ ಮಾಡ್ಕೋಬೋದು. 5 ನಿಮಿಷ, 5ರಿಂದ ಒಂದು 10 ನಿಮಿಷ ಅಂದ್ಕೊಳ್ಳಿ. 10 ನಿಮಿಷದ ಮೇಲೆ ಈ ಒಂದು ರಸಂ ಆಗಲ್ಲ. ನೋಡಿ, ನನ್ನ ವೀಡಿಯೋನೇ ಇಲ್ಲಿ 7 ನಿಮಿಷ ಇದೆ. ಸೊ ನೀವು ಅದೇ ಅಂದಾಜು ತೊಗೊಳ್ಳಿ. 7 ನಿಮಿಷಕ್ಕೆ 1 ನಿಮಿಷ ಕುದಿಯೋ ಅಂತ ಒಂದು ಆ್ಯಡ್ ಮಾಡ್ಕೊಳ್ಳಿ. 8 ನಿಮಿಷದಲ್ಲಿ ನಾವು ಈ ಒಂದು ರಸಂನ ಬೇಗ ಬೇಗ ಮಾಡ್ಕೋಬೋದು. ಸೊ ಇಷ್ಟೇ ಸಿಂಪಲಾಗಿ ಮಾಡ್ಕೋಬೋದಂತಹ ರಸಮು. ಈಗ ನೋಡಿ, ಮೆಣಸಿನ ಸಾರನ್ನ ಮಸಾಲೆ ಇದು. ಈ ಮಸಾಲೆ ಹಾಕಿ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಜಾಸ್ತಿ ಫ್ರೈ ಮಾಡಬೇಡಿ, ಲೈಟಾಗಿ ಫ್ರೈ ಮಾಡ್ಕೊಳ್ಳಿ. ನಮ್ಮ ಕಡೆ ಇದನ್ನು ತುಂಬಾ ಜಾಸ್ತಿ ಮಾಡ್ತಾರೆ. ಯಾಕಪ್ಪ ಅಂತ ಹೇಳಿದ್ರೆ, ಯಾರಿಗಾದ್ರೂ ಕೋಲ್ಡ್ ಆಗಿದ್ರೆ, ಕೆಮ್ಮಾಗಿದ್ರೆ ಬೇಗ ಹೋಗುತ್ತೆ ಅನ್ನೋ ಕಾರಣಕ್ಕೆ ಈ ಒಂದು ಪೆಪ್ಪರ್ ರಸಮ್ನ ಮಾಡ್ತಾರೆ. ರಸಮಲ್ಲಿ ನಾನಾ ರೀತಿ ಇದೆ. ಟೊಮೊಟೊ ರಸ ಆಗಿರ್ಬೋದು, ಹಾಗೆ ಬೇಳೆ ರಸಮ್ ಆಗಿರ್ಬೋದು, ಅದ್ರ ಜೊತೆಗೆ ಬೇಳೆ ಹಾಕ್ದಂಗೆ ಒಂದು ರಸನೂ ಸಹ ಮಾಡ್ತಾರೆ. ಈ ರೀತಿ ನಾನಾ ರೀತಿ ಇರುತ್ತೆ. ಆದರೆ ಈ ಒಂದು ಮೆಣಸಿನ ಸಾರು ಅಥವಾ ಮೆಣಸಿನ ರಸ ನೀವು ಮಾಡಿ ತಿನ್ನಿ, ಎಷ್ಟು ಟೇಸ್ಟಾಗಿರುತ್ತೆ ಅನ್ನೋದನ್ನು ನನಗೆ ನೀವು ನೆಕ್ಸ್ಟ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ತೀರಾ. ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಇದರಲ್ಲಿ ನಾವು ಹಾಕಿರೋದು ಪೆಪ್ಪರು ಮತ್ತು ಜೀರಿಗೆ ಆಗಿರೋದ್ರಿಂದ ಡೈಜೆಷನು ಸಹ ನೀಟಾಗಿ ಆಗುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ ಹೇಗಿರುತ್ತೆ ಅನ್ನೋದನ್ನು ನನಗೆ ನಿಜವಾಗ್ಲೂ ನೀವು ತಿಳಿಸ್ತೀರಾ. ಕೋಲ್ಡ್ ಆಗಿರೋರು, ಜಾಸ್ತಿ ಮೂಗು ಕಟ್ಟಿದೆ, ನನಗೆ ಉಸಿರಾಡೋಕ್ಕೆ ಆಗ್ತಿಲ್ಲ ಅನ್ನೋರು ಈ ಒಂದು ರಸಮ್ನ ಬಿಸಿ ಬಿಸಿ ಕುಡಿಬೇಕು. ನೀವು ಕುಡಿದು ನೋಡಿ, ಹೆಲ್ತಿಯಾಗಿ ಸೂಪರಾಗಿ ಇರುತ್ತೆ ಅಂತಲೇ ಹೇಳ್ತೀನಿ. ಊಟನೂ ಮಾಡ್ಬೋದು. ಅಥವಾ ನಾನ್ ವೆಜ್ ಊಟ ಮಾಡಿದಾಗ ಹೊಟ್ಟೆ ತುಂಬೋಗಿದೆ ಅಂತ ಬೇರೆ ರಸ ಮಾಡಿ ಕುಡಿಯೋದಕ್ಕಿಂತ ಈ ರೀತಿ ಮೆಣಸಿನ ಸಾರನ್ನ ನೀವು ಮಾಡಿಕೊಂಡು ನಾನ್ ವೆಜ್ ಊಟ ಆದಮೇಲೂ ಸಹ ಲಾಸ್ಟಲ್ಲಿ ಒಂದೊಂದು ಗ್ಲಾಸ್ ಕುಡಿದ್ರೂ ಸಹ ತುಂಬಾ ಚೆನ್ನಾಗಿರುತ್ತೆ. ಒಂದು ಸತಿ ಪ್ರಯತ್ನ ಪಡೋದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ? ಆ ಪ್ರಯತ್ನನ ನನ್ನ ವಿಡಿಯೋ ಮುಖಾಂತರ ನೀವು ನೋಡಿ ಪ್ರಯತ್ನ ಪಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನೋಡಿ, ಎಲ್ಲ ಹಾಕಿ ಈಗ ಚೆನ್ನಾಗಿ ನೀರು ನಿಮ್ಮ ಕನ್ಸಿಸ್ಟೆನ್ಸಿ ಎಷ್ಟು ಬೇಕು ನೋಡಿಕೊಂಡು ಹಾಕ್ಕೊಳ್ಳಿ. ಈಗ ಸ್ವಲ್ಪ ಅರಿಶಿನ ಹಾಕೋತಾ ಇದ್ದೀನಿ. ಗಟ್ಟಿ ಜಾಸ್ತಿ ಗಟ್ಟಿಗೆ ಬೇಕು ಅಂತ ಹೇಳಿದ್ರೆ ಸ್ವಲ್ಪ ನೀರನ್ನ ಕಮ್ಮಿ ಹಾಕ್ಕೊಳ್ಳಿ. ನನಗೆ ಇಲ್ಲಿ ತೆಳ್ಳಗೆ ಇರಬೇಕು, ಯಾಕಂದರೆ ರಸಮ್ ಅಂದರೆ ತೆಳ್ಳಗೆ ತಾನೇ ಇರೋದು, ಅದಕ್ಕೋಸ್ಕರ ನನಗೆ ತೆಳ್ಳಗೆ ಇರಬೇಕು. ನೋಡಿ, ಕುಡಿಯೋಷ್ಟು ಸಮವಾಗಿ ನನಗೆ ಸಿಗಬೇಕು. ಆ ಒಂದು ಜೀರಿಗೆ ಮತ್ತು ಮೆಣಸಿನ ಫ್ಲೇವರ್ ಸಿಗಬೇಕಲ್ವ, ಆ ಒಂದು ಕಾರಣಕ್ಕೆ ನಾನು ಅಷ್ಟೊಂದು ಜಾಸ್ತಿ ನೀರು ಹಾಕಲ್ಲ, ಸ್ವಲ್ಪ ಮೀಡಿಯಮಾಗಿ ನೀರು ಹಾಕ್ತಿದ್ದೀನಿ. ಈ ಒಂದು ಅರ್ಧ ಟೊಮೊಟೊನ ನಾನು ಈಗ ಇಲ್ಲಿ ಹಾಕೋತಾ ಇದ್ದೀನಿ. ಅರ್ಧ ಟೊಮೊಟೊನ ಹೆಚ್ಚಿಟ್ಕೊಂಡಿದ್ನಲ್ವ, ಅದನ್ನು ಇಲ್ಲಿ ಹಾಕೋತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಕೊಳ್ಳೋಣ. ಉಪ್ಪು ನಿಮ್ಮ ಅನುಗುಣವಾಗಿ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ನೀರು ಸಹ ನಿಮ್ಮ ಒಂದು ಅನುಗುಣವಾಗಿ ಎಷ್ಟು ನೀರು ಬೇಕೋ ಅಷ್ಟನ್ನು ಸೇರಿಸ್ಕೊಳ್ಳಿ. ಸದ್ಯಕ್ಕೆ ಈ ಒಂದು ಮೆಣಸಿನ ರಸ ಅಥವಾ ಮೆಣಸಿನ ಸಾರು ರೆಡಿಯಾಗಿದೆ. ಒಂದೇ ಒಂದು ಕುದಿ ಬರಲಿ, ಜಾಸ್ತಿ ಕುದಿ ಬರೋದು ಬೇಡ.
ಒಂದೇ ಒಂದು ಕುದಿ ಬಂದರೆ ಮೆಣಸಿನ ಸಾರು ರೆಡಿ. ಜಾಸ್ತಿ ಕುದಿ ಬಂದಷ್ಟು ಟೇಸ್ಟು ಹೊರಟೋಗುತ್ತೆ. ಆ ಒಂದು ಕಾರಣಕ್ಕೆ ಹೇಳ್ತಾ ಇದ್ದೀನಿ, ಒಂದೇ ಕುದಿ ಸಾಕು ಇದು. ಇದನ್ನು ನೀವು ಸ್ಟೋರ್ ಮಾಡಿಕೊಂಡು ಸಹ ಕುಡಿಬೋದು. ಯಾವುದೇ ರೀತಿಯಾದಂತಹ ಕೆಡಲ್ಲ ಈ ಒಂದು ರಸಮು. ಒಂದಿನ ಅಥವಾ 2 ದಿನ ನೀವು ಇಟ್ಟು ಸಹ ಬಿಸಿ ಮಾಡಿ ಮಾಡಿ ಕುಡಿಬೋದು. ಈಗ ಕೊತ್ತಂಬರಿ ಸೊಪ್ಪನ್ನ ಹಾಕಿ ತಟ್ಟೆನ ಕ್ಲೋಸ್ ಮಾಡ್ತಾ ಇದ್ದೀನಿ. ಮೆಣಸಿನ ಸಾರು ರೆಡಿಯಾಗಿದೆ. ನೀವು ಸಹ ನನ್ನ ವಿಡಿಯೋ ನೋಡಿ ಮನೇಲಿ ಮೆಣಸಿನ ಸಾರನ್ನ ಮಾಡಿಕೊಂಡು ನಿಮ್ಮ ಒಂದು ನೆಗಡಿ ಆಗಿರ್ಬೋದು ಅಥವಾ ಕೆಮ್ಮಾಗಿರ್ಬೋದು ನಿವಾರಣೆ ಮಾಡ್ಕೋತೀರಾ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಯಾರೆಲ್ರಿಗೂ ಇಷ್ಟ ಆಯಿತು ನನ್ನ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಒಂದು ಒಪಿನಿಯನ್ನ ತಿಳಿಸಿ. ಹಾಗೆ ಏನೇ ಕ್ವಶನ್ಸ್ ಇದ್ರೂ ಸಹ ನೀವು ಕಮೆಂಟ್ ಬಾಕ್ಸಲ್ಲಿ ಕೇಳ್ಬೋದು, ಅಥವಾ ಇಷ್ಟ ಆದ್ರೂ ಸಹ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಪೂರ್ತಿ ವಿಡಿಯೋನ ನೋಡೋಕ್ಕೆ ಪ್ರಯತ್ನ ಪಡಿ, ಅರ್ಧಂಬರ್ಧ ವಿಡಿಯೋ ನೋಡೋಕ್ಕೆ ಹೋಗ್ಬಿಡಿ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಲಾಗಲ್ಲಿ ನಿಮ್ಮೆಲ್ರಿಗೂ ಸಿಗ್ತೀನಿ. ಅಲ್ಲಿವರೆಗೂ ಏನು ಮಾಡಬೇಕು ಪ್ರತಿಯೊಬ್ಬರು ಗೊತ್ತೇ ಇದೆಯಲ್ಲ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಟ್ಟು ನೋಡಿ. ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಅಥವಾ ಫ್ಯಾಮಿಲಿ ಮೆಂಬರ್ಸ್ಗೂ ಸಹ ಶೇರ್ ಮಾಡ್ಬೋದು. ಕೊನೆಗೆ ಒಂದು ಕುದಿ ಬಂದಿದೆ. ಈಗ ನಾನು ಸ್ಟವ್ ಆಫ್ ಮಾಡುವಂಥ ಸಮಯ. ಹೇಗೆ ಬಂದಿದೆ ನಿಮಗೆ ಅಂತಲೂ ಸಹ ತೋರಿಸುವಂಥ ಸಮಯ. ನೋಡಿ, ಇಷ್ಟೇ ಕುದಿ ಸಾಕು. ಜಾಸ್ತಿ ಸಾಂಬಾರೆಲ್ಲ ಕುದಿಸ್ತೀವಲ್ಲ ಆ ರೀತಿ ಕುದಿಸೋದು ಬೇಡ. ಈ ರಸಮ್ ನೋಡ್ತಾ ಇದ್ದರೆ ನಿಮಗೆ ಅನ್ನಿಸ್ತಾ ಇದೆ ಅಲ್ಲ ಏನು ಸಕ್ಕತ್ತಾಗಿ ಕಾಣ್ತಿದೆ ಅಂತ. ಹೋಟ್ಲಲ್ಲಿ ಸಿಗುತ್ತಲ್ಲ ಆ ರಸಮ್ ಏನೂ ಇಲ್ಲ ಕಣ್ರಿ, ಸಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಈ ಒಂದು ರಸಮ್ ಅಂತಲೇ ಹೇಳ್ಬೋದು. ಒಂದು ಸಾರಿ ಪ್ರಯತ್ನ ಪಡಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ಮೆಣಸಿನ ಸಾರು ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ಲಾಗಲ್ಲಿ. Love you all, tata, take care, bye.